ಮನೆಗೆ ಮಗನಾಗಬೇಕಾದವನು ಮನೆಗೆ ಮಾರಿಯಾಗೋ ರೀತಿ ಬೆಳೆದು ನಿಂತಿದ್ದಾನೆ. ಇವನು ಬೆಟ್ಟಪ್ಪನ ಕನಸುಗಳಿಗೆ ಆಸರೆ ಆಗ್ತಾನ. ಬೆಟ್ಟಪ್ಪ ಇಟ್ಟುಕೊಂಡಿರೋ ಆಸೆಗಳಿಗೆ ತಣ್ಣೀರೆರಚ್ತಾನ. ಹೇಗೆ? ಬೆಟ್ಟಪ್ಪನ ಮಗ ಹಾಗೂ ರುದ್ರನ ಮಗಳು ಒಂದೇ ಕಾಲೇಜಿನಲ್ಲಿ ಓದ್ತಾ ಇದ್ದಾರೆ. ಇವನೇ ಬೆಟ್ಟಪ್ಪನ ಮಗ ಎನ್ನುವುದು ರುದ್ರನ ಮಗಳಿಗೆ ಗೊತ್ತಿಲ್ಲ. ಇವಳೇ ರುದ್ರನ ಮಗಳು ಎನ್ನುವುದು ಬೆಟ್ಟಪ್ಪನ ಮಗನಿಗೆ ಗೊತ್ತಿಲ್ಲ. ಇವನೇ ನೋಡಿ ಬೆಟ್ಟಪ್ಪನ ಮಗ ಮಹಾಂತೇಶ.
ನಾನು ಚತುರ್ದಶಕ ಭವನ ಭಯಂಕರನಾದ ಲಂಕೇಶ್ವರ ದಶಕಂಠ ರಾವಣ, ಸರ್ವತ್ರ ಸರ್ವ ಸ್ವತಂತ್ರನಾದ ಪ್ರಬುದ್ಧ ರಾವಣ, ಎಲ್ಲ ಬ್ರಹ್ಮಾಂಡಗಳ ತಂಡೋಪತಂಡಗಳನ್ನು ಚಂಡಾಡಬಲ್ಲ ಗಂಡು ದಾಳಿಗಳ ಮೊಂಡ ನಾಯಕನಾದ ಗಂಡರ ಗಂಡದಯ ಗಂಡನಾದ ಪ್ರಚಂಡ ರಾವಣ. ಪ್ರಚಂಡ ರಾವಣ. ಮನೆಗೆ ತಕ್ಕ ಮಗನಾಗಬೇಕೆಂಬ ಬಯಕೆ ಹೆತ್ತವರ ಕನಸಿನಲ್ಲಿ ನಿತ್ಯ ಕೊರಗ್ತಾ ಇದ್ರೆ, ನನ್ನ ಕಣ್ಣಲ್ಲಿ ಕಾಣುವುದು ನಿತ್ಯ ಹತ್ತಾರು ಮನೆಗಳನ್ನು ಮಸನ ಮಾಡುವ ಮಹಾಮರ್ಕಟದ ಕಾಳಗ. ಸತ್ಯ ನ್ಯಾಯ ನೀತಿ ಧರ್ಮವನ್ನು ಹೆತ್ತವರು ಪೂಜಿಸಬೇಕಾದ್ರೆ ಅವರ ರಕ್ತವನ್ನು ಹಂಚಿಕೊಂಡು ಹುಟ್ಟಿರುವ ನಾನು ಮಾಡುವುದು ದಿನಕ್ಕೆ ದಿನಕ್ಕೆ ಹೆಂಡ ಕಂಡ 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 ಹೆಣ್ಣಗಳ ಸಹವಾಸ. ಅದಕ್ಕೆ ಅಲ್ವೇ ಹೆತ್ತವರಿಗೂ ಹೆತ್ತ ಮಕ್ಕಳಿಗೂ ಎಷ್ಟೊಂದು ಅಂತರ. ಹೆತ್ತವರು ಬಯಸ್ತಾರೆ ಬಹಿರಂಗದ ಆತ್ಮಸಾಕ್ಷಿಯನ್ನ, ಆದರೆ ಮಹಾಂತೇಶ ಕಾಣುವುದು ಅಂತರಂಗದ ಕನಸನ್ನ. ಆದ್ರೆ ಈ ನನ್ನ ಕನಸಿಗೆ ಅಡ್ಡಾಗಿ ನನ್ನ ಕನಸಿಗೆ ಕಾರ್ ಮಾಡುವಂತ ಕವಿತ್ರವೆಲ್ಲ ಅಂಬಿಕಾ. ಅಂಬಿಕಾ, ನಾನು ಕನಸಿಟ್ಟ ತ್ರಿಪುರ ಸುಂದರಿ, ಅವಳನ್ನು ಅನುಭವಿಸಬೇಕೆಂಬ ಹಂಬಲ 3 ವರ್ಷಗಳಿಂದ ಹೊಂಚು ಹಾಕ್ತಾ ಇದ್ರು ಕೂಡ ಅವಳು ನನ್ನ ಕೈಗೆ ಸಿಗದೆ ದಿನಕ್ಕೊಂದು ಆಟ ಆಡ್ತಾ ಇದ್ದಾಳೆ. ನಾವು ಬಯಸಿದ ಅಂಬಿಕಾ ನನ್ನ ಕಡೆನೆ ಬರ್ತಾ ಇದ್ದಾಳೆ. ಬರ್ಲಿ, ಇವತ್ತಿದೆ ಅವಳಿಗೊಂದು ಮಾರಿ ಹಬ್ಬ. ಬಾ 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 ಬಾ.
ನನ್ಗೋಸ್ಕರ ಬೇಗ ಬಂದು ಕಾಯ್ತೀನಿ ಅಂತ ಹೇಳಿದೆ ನನ್ನ ಅರವಿಂದ್ ಇಲ್ಲಿ ಕಾಣಿಸ್ತಾನೆ ಇಲ್ವಲ್ಲ? ನನಗಿಂತ ಬೇಗ ಬಂದು ಏನಾದ್ರೂ ನಾನು ಬೇಗ ಬರ್ಲಿಲ್ಲ ಅಂತ ಕೋಪ ಮಾಡ್ಕೊಂಡು ಹೊರಟು ಹೋಗಿರ್ಬೋದೆ. ಛೇ ಛೇ, ಅವ್ರು ಯಾವತ್ತೂ ಹಾಗೆ ಮಾಡೋರಲ್ಲ. ಯಾಕಂದ್ರೆ ನನ್ಗೋಸ್ಕರನೇ 10 ವರ್ಷ ಕಾದಿರೋ ವ್ಯಕ್ತಿ ಅವನು. ಅಂದ್ಮೇಲೆ ನನ್ನನ್ ಬಿಟ್ಟು ಹೊರಟೋಗಲು ಸಾಧ್ಯನಾ? ಇಲ್ಲ, ಇಲ್ಲೇ ಇಲ್ಲಾದ್ರೂ ಇರ್ಬೋದು. ನಾನೇ ಹೋಗಿ ಭೇಟಿಯಾಗಿ ಬಂದ್ರಾಯ್ತು.
ಕವಿ ಕಲ್ಪನೆಯ ಕಣ್ಣಂಚಲ್ಲಿ ಕಲ್ಲೊಂದನ್ನ ಕೆತ್ತಿ ಆ ಕಲ್ಲನ್ನ ಶಿಲೆ ಮಾಡಿ ಆ ಶಿಲೆಗೊಂದು ಓಲೆ ತಡಿಸುವ ಕಲೆಗಾರನ. ಈ ಕಲೆಗಾರನ ಕಣ್ಣು ಕುಕ್ಕುವಂತೆ ಈ ಶಿಲೆಯನ್ನು ಸೃಷ್ಟಿಸಿದ ಆ ಶಿಲ್ಪಿ ಯಾರು? ಆ ಶಿಲ್ಪಿಗೊಂದು ನಮನ, ಈ ಶಿಲೆಗೊಂದು ನುಡಿ ನಮನ. ಅಂಬಿಕಾ, ಈ ಕಲೆಗಾರನ ನೋಡಿ ಎದೆಯಲ್ಲಿ ಭಯ ಹುಟ್ಟಿತ.
ಏ, ಭಯ ಪಡ್ಲಿಕ್ಕೆ ನಾನೇನು ದಿಕ್ಕೇಡಿ ಹೆಣ್ಣಲ್ವೋ? ಹೆತ್ತವರ ಆಶ್ರಯದಲ್ಲಿ ಬೆಳೆದಿರುವ ಒಲವುಳ್ಳ ಹಕ್ಕಿ ನಾನು. ಆಕಾಶದಲ್ಲಿ ಹಾರಾಡುತ್ತಿರುವ ಹಕ್ಕಿಗಳನ್ನ ಕಂಡು ಅವುಗಳನ್ನ ಕುಕ್ಕಲು ಬರುತ್ತಿರುವ ನಿನ್ನಂತರ ಹದ್ದುಗಳ ಕೈಗಳನ್ನು ಕತ್ತರಿಸಲು ಬಂದಿರುವ ಹಠಮಾರಿ ಹಕ್ಕಿ ನಾನು. ಮಿಸ್ಟರ್ ಮಾಂತೇಶ್, ನಾನು ನಿಮ್ಮನ್ನ 3 ವರ್ಷಗಳಿಂದ ನೋಡ್ತಾನೇ ಇದ್ದೀನಿ. ಯಾವಾಗ ನೋಡಿದ್ರು ಯಾಕೆ ನನ್ನ ಮೇಲೆ ಕಾಮದ ದೃಷ್ಟಿನ ಬೀರ್ತಾನೆ ಇರ್ತೀರಾ? ಪ್ರತಿ ಹೆಜ್ಜೆ ಹೆಜ್ಜೆಗೂ ನನ್ನ ಬರ್ಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತೀರಾ. ಯಾವತ್ತು ನಾನ್ ನಿಮ್ಗೆ ದಕ್ಕುವ ಹೆಣ್ಣಲ್ಲ. ಇಷ್ಟಕ್ಕೂ ನಿಮ್ಮ ದೃಷ್ಟಿಯಲ್ಲಿ ಹೆಣ್ಣಂದ್ರೆ ಏನಂತ ತಿಳ್ಕೊಂಡಿದ್ದೀರಾ? ಬಾಜಾರ್ದಲ್ಲಿ ಇಟ್ಟು ಮಾರುವ ಹಣ್ಣು ಅಂತ ತಿಳ್ತಿದ್ರು, ಇಲ್ಲ ನೀವು ನಡೆದಾಡುವ ಕಾಲಿನ ಧೂಳು ಅಂತ ತಿಳ್ಕೊಂಡಿದ್ದೀರಾ?
ಇಲ್ಲ, ಜರ್ಮನಿ ಬೋಗಾನೆ ಹಾಕಿಟ್ರು ಬೆನ್ನಿ ಅನ್ಕೊಂಡಿನಿ. ಆ ಬೆಣ್ಣೆ 3 ವರ್ಷಗಳ ಹಿಂದೆ ಪವಿತ್ರವಾದ ಹಾಲಾಗಿತ್ತು. ಆದ್ರೆ ಏನ್ ಮಾಡ್ತೀಯ, ನನ್ನ ಮಗ ಅರವಿಂದ ಬಂದು ಪ್ರೀತಿಯನ್ನು ಹೆಪ್ಪಾಕಿಬಿಟ್ಟ. ಆ ಹಾಲಿಗೆ ಮೊಸರಾಗಿ ಮಜ್ಜಿಗೆ ಆಗಿ ಆ ಮಗ ಅರವಿಂದ ಕಟದ ಬರಗ ತೆಗೆದು ಬೆಣ್ಣೆ ಮಾಡ್ಯಾನ. ಆ ಬೆಣ್ಣಿನ ಆ ಪುಸ್ತಕ ನುಗ್ಬೇಕನ್ನೋ ಆಸೆ. ಆದ್ರೆ ನಾ ಬಯಸಿದ ಬೆಣ್ಣೆ ಬಂದು ನನ್ನ ಬಾಯಿಗೆ ಬಿದ್ದರೆ ಸರಿ, ಇಲ್ಲವಾದ್ರೆ ಆ ಬೆಣ್ಣೆನ ಕದ್ದು ತಿನ್ನುವ ಕಟುಕಾಕಿನೇ.
ನಿಮ್ಮಂತ ಕಟುಕರಿಗೆ ಹೆದರುವ ಹೆಣ್ಣು ನಾನಲ್ವೋ?
ಕದ್ದು ತಿನ್ನುವ ಬೆಕ್ಕು ನೀನಾದ್ರೆ ಬೆಣ್ಣೆಯ ಮೇಲೆ ಮುಚ್ಚಿರುವ ಪಾತ್ರೆ ಬಲು ಭದ್ರವಾಗಿದೆ. ನಿಲುಕದೆ ಇರುವ ಬೆಣ್ಣೆಗೆ ನೀನು ಕೈ ಹಾಕಿದ್ದೆ ಆದ್ರೆ ನಿನಗೆ ಸಿಗುವುದು ಬೆಣ್ಣೆ ಅಲ್ಲ, ಮೈ ತುಂಬ ಬೆತ್ತದ ಬರೆಗಳು.
ಆ ಬೆತ್ತದ ಬರೆಗಳಿಗೆ ಹೆದರಿ ಓಡಿ ಹೋಗಕ ನಾನೇನು ಸಾಮಾನ್ಯ ವಂಶದಾಗ ಹುಟ್ಟಿದವನಲ್ಲ. ರಾಜ್ಯ ವಂಶದಲ್ಲಿ ಹುಟ್ಟಿದ ರಾಜ್ಯ ವಂಶದ ಕೊಡಿ ನಾನು. ಏ ಅಂಬಿಕಾ, ಈ ನಿನ್ನ ಸೌಂದರ್ಯ ಅನ್ನುವ ನಂದನವನಕ್ಕೆ ಪ್ರೀತಿಯಿಂದ ಸ್ವಾಗತ ಮಾಡಿಕೊಂಡ್ರೆ ನನಗೂ ಕ್ಷೇಮ, ನಿನಗೂ ಕ್ಷೇಮ. ಇಲ್ಲವಾದರೆ ಈ ನಿನ್ನ ನಂದನವನವನ ಕದ್ದು ತಿನ್ನುವ ಮಂಗ ನಾನಾಗ್ಬೇಕಾಗತ್ತೆ. ಆ ನಂದನವನವನ ಕದ್ದು ಹಾಳು ಮಾಡುವ ಛಲ ಹೆಂಗ ಅಂತ ನನಗ ಚೆನ್ನಾಗಿ ಗೊತ್ತು.
ಮುಚ್ಚ ಬಾಯಿನ ಚಾಂಡಾಲ, ಇಚ್ಛೆ ಇಲ್ಲದ ಒಂದು ಹೆಣ್ಣಿನ ತುಚ್ಛವಾದ ಕಾರ್ಯಕ್ಕೆ ಕರೆದಿದ್ದೆ ಆದ್ರೆ ಈ ನಿನ್ನ ರುಂಡವನ ಮಂಡಲದಿಂದ ಕೊಂಡೊಯ್ಯಬೇಕಾಗುತ್ತೆ. ಮದ ತುಂಬಿದ ಮದ್ದಾನೆಯಂತೆ ನೀನೇನಾದ್ರೂ ವರ್ತನೆ ಮಾಡಿದ್ದೆ ಆದ್ರೆ ಚಂಡಿ ಚಾಮುಂಡಿ ಅವತಾರವನ್ನ ನಾನು ಧರಿಸಿ ಈ ನಿನ್ನ ರುಂಡವನ ಚೆಂಡಾಡಿ ರಕ್ತವನ್ನ ಕುಡಿಬೇಕಾಗುತ್ತೆ. ಮಿಸ್ಟರ್ ಮಾತೇಶ್, ಮನಸ್ಸಿಲ್ಲದಿರುವ ಒಂದು ಹೆಣ್ಣನ್ನ ಒತ್ತಾಯ ಪಡಿಸೋದು ಒಂದೇ, ಹುತ್ತದಲ್ಲಿರುವ ಹಾವಿಗೆ ಕೈ ಹಾಕೋದು ಒಂದೇ. ಅದಕ್ಕೆ ನಿನಗೆ ಎಚ್ಚರವಾಗಿ ಹೇಳ್ತಾ ಇದ್ದೇನೆ, ಸ್ವಲ್ಪ ಎಚ್ಚರಿಕೆಯಿಂದ ಬದುಕು ಅಂತ.
ಏ ನನಗೆ ಹೆಚ್ಚು ಹೇಳುವ ಹುಚ್ಚರಣ ಚಂಡಿ, ನಿನ್ನ ಹಾರಾಡಕ್ ಬಿಟ್ಟಿದ್ದ ನನ್ನ ತಪ್ಪು. ಎಕ್ಕಚಿತ ಒಂದು ಹೆಣ್ಣು ಹುಳ ನೀನು, ನಿನಗೇನು ಗೊತ್ತಿಲ್ಲ ನನ್ನ ತಾಕತ್ತ.
ಮೂಡ ಏಕಸ್ಥಿತಿ ಹೆಣ್ಣುಗಳು ಅಂತ ಬಾಯಿಗೆ ಬಂದ ಹಾಗೆ ಮಾತಾಡ್ಬೇಡ್ವಾ. ಹಿಂದಿನ ಅಮೃತ ಯುಗ, ಚೈತ್ರ ಯುಗ, ದ್ವಾಪರ ಯುಗದ ಪುಟಗಳನ್ನು ತೆಗೆದು ನೋಡು, ಹೆಣ್ಣಿನ ಪ್ರತಿ ಒಂದು ಇತಿಹಾಸ ಏನು ಎಂಬುದು ನಿನಗೆ ಅರ್ಥವಾಗುತ್ತೆ. ಹಿಂದಿನ ಬ್ರಹ್ಮಯುಗದಲ್ಲಿ ವಿಶ್ವಾಮಿತ್ರ ಮುನಿ ನಾನೇ ಒಬ್ಬ ಬ್ರಹ್ಮ ಋಷಿ ಆಗ್ಬೇಕು, ಈ ಜಗತ್ತಿಗೆ ನಾನೇ ಒಬ್ಬ ಮಹಾ ಋಷಿಯಾಗಿ ಬದುಕಬೇಕೆಂಬ ಆಸೆ ಇಟ್ಕೊಂಡಿದ್ನಂತೆ. ಆದ್ರೆ ಆ ಮಹರ್ಷಿ ಕೇವಲ ಮೇನಕೆ ಎಂಬ ಹೆಣ್ಣಿಗೋಸ್ಕರವಾಗಿ ಮಣ್ಣು ಮುಕ್ಕಿ ಹೋದ. ಚೈತ್ರ ಯುಗದಲ್ಲಿ ರಾವಣ 10 ತಲೆನ ಹೊತ್ತಿದ್ರು ಕೂಡ ನಾನೇ ಒಬ್ಬ ಬಲಿಷ್ಠ ಅಂತ ಮೆರೆತಿದ್ನಂತೆ.
ಆದ್ರೆ 10 ತಲೆ ಹೊತ್ತಿರುವ ಬಲಿಷ್ಠನಾಗಿದ್ರು ರಾವಣ sita ಎಂಬ ಹೆಣ್ಣಿಗೋಸ್ಕರವಾಗಿ ಮಣ್ಣು ಮುಕ್ಕಿ ಹೋದ. ದ್ವಾಪರ ಯುಗದಲ್ಲಿ ದುಶ್ಯಾಸನ ದ್ರೌಪದಿ ಎಂಬ ಹೆಣ್ಣಿಗೋಸ್ಕರವಾಗಿ ಮಣ್ಣು ಮುಕ್ಕಿ ಹೋದ. ಏಕಸೀತ್ ನೀನೊಬ್ಬ ನರಪಶು, ನೀನ್ಯಾವ ಲೆಕ್ಕನೋ? ಅದಕ್ಕೋಸ್ಕರವಾಗಿ ಮರ್ಯಾದೆ ಕೊಟ್ಟು ಹೇಳ್ತಾ ಇದ್ದೇನೆ, ನೀನ್ ಇದನ್ನೆಲ್ಲ ಬಿಟ್ಟು ಒಳ್ಳೆ ಮನುಷ್ಯನಾಗಿ ಬದುಕೋದು ಒಳ್ಳೇದು ಅಂತ ಅನಿಸ್ತಾ ಇದೆ. ಮರ್ಯಾದೆ ಅಂತ ಹೇಳ್ತಾ ಇದ್ದೀನಿ. I say get out.
ಭವ್ಯ ಭಾರತದ ಹೆಣ್ಣಿನ ಇತಿಹಾಸ ಹೇಳಿ ಹೆಣ್ಣಿನಂತೆ ಒಳ್ಳೆ ಒಳ್ಳೆ ಹೆಣ್ಣಿನ ಕತೆ ಹೇಳುವ ಸೋಗಲಾಡಿ. ಅದೇ ಭವ್ಯ ಭಾರತದ ಇತಿಹಾಸದ ಪುಟವನ್ನು ನಾನು ಒಂದ್ಸರಿ ಹೇಳ್ತೇನೆ, ಕೇಳಿಸ್ಕೋ. 12ನೇ ಶತಮಾನದಲ್ಲಿ ಅಕ್ಕ ಮಾದೇವಿ ತನ್ನ ಬೆತ್ತಲೆಯ ಶರೀರವನ್ನ ಕೂದಲಿನಿಂದ ಮುಚ್ಚಿಕೊಂಡರೂ ಕೂಡ ನೋಡುಗರ ಕಣ್ಣು ಅವಳ ಪಾದ ನೋಡುತ್ತಿತ್ತೇ ವಿನಃ ಅವಳ ದೇಹವನ್ನಲ್ಲ. ಮತ್ತೆ ಅವಳಲ್ಲಿ ಭಕ್ತಿ ತುಂಬಿತ್ತು, ನೋಡುಗರ ಕಣ್ಣಲ್ಲಿ ಭಾವ ತುಂಬಿತ್ತು. ಆದ್ರೆ ನೀನು ಹಾಕಿದೀಯಲ್ಲ ಈ ಬಟ್ಟೆ ಮಾಡುವ ಒನಪು ಮಾಡುವ ವಯ್ಯಾರ, ಇದನ್ನೆಲ್ಲ ನೋಡಿದರ ನನ್ನಂತ ಹರೇದ್ ಹುಡುಗಲ್ಲ. ಇಂದ ನಾಳೆ ನಿಗರಿ ಹೋಗೋ ಮುದುಕನು ಎಗರ್ ನಿಂದಿರ್ತಾನ. ನನ್ನ ಮುಂದೆ ನೀತಿ ಪಾಠ ಮಾಡ್ತೇನೆ, ಬಾರ್ಲೆ ಬುಬ್ಳಿ.
Mister Madesh, ಕಾಮಿನಿ ಆದವನ ಕಣ್ಣಿಗೆ ಕಾಣೋದೆಲ್ಲವೋ ಹಳದಿಯಾಗೇ ಇರುತ್ತಂತೆ. ಒಂದು ಹೆಣ್ಣನ್ನ ಸೃಷ್ಟಿಸಿರುವ ಬ್ರಹ್ಮನಿಗೆ ಗೊತ್ತಿಲ್ವಂತೆ ಹೆಣ್ಣಿನ ದೇಹದಲ್ಲಿ ಎಷ್ಟೊಂದು ನರನಾಡಿಗಳಿದ್ದಾವೆ ಅಂತ. ಅಂದ್ಮೇಲೆ ನಿನ್ನಂತವನಿಗೆ ಏನ್ ಗೊತ್ತಾಗ್ಬೇಕು? ನೋಡಿ ಮಾಂತೇಶ್, ಹಠ ಮಾಡೋದು ಒಳ್ಳೇದಲ್ಲ. ಅಜ್ಞಾನದಿಂದ ವರ್ತನೆ ಮಾಡಿದ್ರೆ ಅದು ನಿನಗೂ ಒಳ್ಳೇದು, ನನ್ಗೂ ಒಳ್ಳೇದು. ನೀನೇನಾದ್ರೂ ಅದನ್ನ ಬಿಟ್ಟು ಹೆಚ್ಚಿಗೆ ವರ್ತನೆ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೆ ಆದ್ರೆ ಇವತ್ತು ನನ್ನ ಕೈಯಲ್ಲಿ ನೀನು ಅಂತ್ಯ ಕಾಣ್ಬೇಕಾಗುತ್ತೆ.
ನನ್ನೇನು ಹೊಸುಳೆ ಮಗನ ಮಾಡಿ ನೀನ್ ಅಂತೆ ಹಾಡುತನ ನೀನು ಶೇಂಗಾ ಬೆಲ್ಲ ತಿಂತೀನಿ ಅನ್ಕೊಂಡೇನ್ಲೇ? ಓಯ್, ಇಷ್ಟು ತನ ಮಾತಾಡೋದಕ್ಕೆ ಬಿಟ್ಟಿದ್ದೇನೆ ನನ್ ತಪ್ಪು. ಬಾ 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 ಬಾ.
ಬೇಡ ಮಾಂತೇಶ್, ಇದು ಒಳ್ಳೇದಲ್ಲ, ಸುಮ್ಮನೆ ನನ್ನೆಲ್ಲ ಬಿಟ್ಬಿಡು.
ಹೇಡುವುದಕ್ಕೂ ಕೇಳುವುದಕ್ಕೂ ಇದು ಸಮಯವಲ್ಲ. ಇದೇನಿದ್ರು ನಾನು ನೀನು ಸರಸ ಆಡೋ ಸಮಯ. ಬಾಬಾರಲೇ.
ಏ, ನಿನಗೆ ಮಾತಿನಲ್ಲಿ ಹೇಳಿದ್ರೆ ಅರ್ಥವಾಗೋದಿಲ್ಲ ಅಂತ ಕಾಣಿಸುತ್ತೆ. ಕತ್ತೆಗೆ ಯಾವಾಗಲೂ ಅಂತ ಬಿಟ್ಟಿದ್ದೇನೆ ಕಣೋ ಬಗ್ಗೋದು.
ಕೆನ್ನಿಗೆ ಹೊಡೆದಾಕಿ ಜೊತೆ ಸೆಲ್ಫಿ ಹೊಡ್ಕೊಂಡು ಮೂರು ಬಿಟ್ಟ ಮಗನ. ಏ ಅಂಬಿ, ಏನು ನಿನ್ನ ಸೌಂದರ್ಯ! ವಾವ್, ಈ ನಿನ್ನ ಸೌಂದರ್ಯವನ್ನು ನೋಡ್ತಾ ಇದ್ರೆ.
ಸಿಂಗಾರ ಸಿರಿಯೇ.